ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಬೆಂಗಳೂರಿನ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪಾರ್ಕ್ನಲ್ಲಿ ಉತ್ತರ ಕರ್ನಾಟಕ ಉತ್ಸವ. ಬೆಂಗಳೂರಿನಲ್ಲಿ ಹನ್ನೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಬೆಂಗಳೂರಿನ ಜಿಕೆಡಬ್ಲ್ಯೂ ಲೇಔಟ್ನಲ್ಲಿ ನಡೆದ ಉತ್ತರ ಕರ್ನಾಟಕದ ಉತ್ಸವ ಮಳಿಗೆಗಳು ಅನಾವರಣ ಹಾಗೂ ರಕ್ತದಾನ, ನೇತ್ರದಾನ ಶಿಬಿರ ಮತ್ತು ಉಚಿತ ಆರೋಗ್ಯ ತಪಾಸಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಸಂಜೆ ಐದರಿಂದ ರಾತ್ರಿ ಹತ್ತರವರೆಗೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧಕರಿಗೆ ಗೌರವ ಸನ್ಮಾನ ಮತ್ತು ಸಾಂಸ್ಕೃತಿಕ ಮಿಮಿಕ್ರಿ ಕಾರ್ಯಕ್ರಮವನ್ನ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಬೇಲಿಮಠದ ಪರಮಪೂಜ್ಯ ಶ್ರೀ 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 ಶಿವರುದ್ರಪ್ಪ ಸ್ವಾಮೀಜಿ, ವಿಜಯನಗರ ವಿಧಾನಸಭಾ ಕ್ಷೇತ್ರದ ಶಾಸಕರು ಸನ್ಮಾನ್ಯ ಶ್ರೀ ಕೃಷ್ಣಪ್ಪನವರು, ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಶಾಸಕರು ಸನ್ಮಾನ್ಯ ಶ್ರೀ ಪ್ರಿಯಕೃಷ್ಣ, ಕಾಂಗ್ರೆಸ್ ಯೂತ್ ಲೀಡರ್ ಪ್ರದೀಪ್ ಕೃಷ್ಣರವರು, ನಿವೃತ್ತ ಪೊಲೀಸ್ ಅಧಿಕಾರಿ ಶ್ರೀ ಶಂಕರ್ ಬಿದ್ರಿ ಅವರು ಮತ್ತಿತರರು ಉಪಸ್ಥಿತರಿದ್ದರು. ಉತ್ತರ ಕರ್ನಾಟಕದ ಸಾಂಪ್ರದಾಯಿಕ ತೋರಿಸುವ ಮೂಲಕ ಮನಗೆದ್ದ ಉತ್ತರ ಕರ್ನಾಟಕ ಅಸೋಸಿಯೇಷನ್ ಸಂಸ್ಥಾಪಕ ಶರಣ್ ಪಟೇಲ್ ಸಂತೋಷ್ ಅವರು ಸಂತೋಷವನ್ನ ವ್ಯಕ್ತಪಡಿಸಿದರು.
ಹಾಗೆ ಸರ್ವರಿಗೂ ಸಕಲ ಸೌಭಾಗ್ಯಗಳನ್ನ ಒಳ್ಳೆಯದಾಗ್ಲಿ. ಕತ್ತಲೆಯಿಂದ ಬೆಳಕಿನ ಕಾರ್ಯಕ್ರಮದಲ್ಲಿ ಈಗ ದೀಪಾಳೆ ಬರ್ಲಿ. ನಿಮ್ಮೆಲ್ಲರ ಚಪ್ಪಾಳೆಯ ಚಾರಿಟಬಲ್ ಟ್ರಸ್ಟ್ ನ ಉದ್ಘಾಟನೆ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಜೋರಾದ ಚಪ್ಪಾಳೆ ಬರ್ಲಿ. ನಿಮ್ಮ ಒಂದು ಸಂಸ್ಥೆ ದೊಡ್ಡ ಮಟ್ಟದಲ್ಲಿ ಯಶಸ್ವಿಯಾಗ್ಲಿ ಅಂತ ಹೇಳಿ ನಾವೆಲ್ಲರೂ ಹಾರೈಸೋಣ. ಜೋರಾದ ಚಪ್ಪಾಳೆ. ಇಂತಹ ಜನನಾಯಕ ಇರಬೇಕು ಅಂತ ಹೇಳಿ ಪ್ರತಿಯೊಬ್ಬರು ಕೂಡ ಯೋಚನೆ ಮಾಡುವುದು ಸಹಜ. ನಮ್ಮ ದಯವಿಟ್ಟು ಕನ್ನಡ ಸಿನಿಮಾ ಮಾಡಿಸುತ್ತೆ, ಒಳ್ಳೇದಾಗ್ಲಿ ಅಂತ ಹೇಳಿ ನಾವು
ಬಹುಮುಖ ಪ್ರತಿಭೆಯನ್ನು ಗುರುತಿಸಿ ಕನ್ನಡದ ಹೆಮ್ಮೆ.
ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಆದ್ರೆ ಇಂದಿನ ಮಕ್ಕಳು.
ಅದರಲ್ಲೂ ನಮ್ಮ ಗೋವಿಂದರಾಜನಗರ, ವಿಜಯನಗರ ಎರಡು ಕ್ಷೇತ್ರದ ವಾಸಿಗಳಾಗಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಮೊದಲನೇದಾಗಿ ಇಂಥ ಒಂದು ಅದ್ಭುತವಾದಂಥ ಕಾರ್ಯಕ್ರಮ ಮಾಡಿದ್ದಕ್ಕೆ ಈ ವೇದಿಕೆಯ ಇದೇನು ಹೊಸದಾಗಿ ಸಂಘ ಮಾಡಿದ್ರಲ್ಲಪ್ಪ, ಉತ್ತರ ಕರ್ನಾಟಕ ವೆಲ್ಫೇರ್ ಅಸೋಸಿಯೇಷನ್ ಏನು ಮಾಡಿದ್ರಲ್ಲ, ನಿಮಗೆ ಇಷ್ಟು ಜನ ಸೇರಿಸಿರೋದಕ್ಕೆ ಮೊದಲನೇದಾಗಿ ಅಭಿನಂದನೆಗಳು. ನಮ್ಮ ಜ್ಯೋತಿ ಪ್ರಕಾಶ್ ಸಾಹೇಬ್ರು ಹೇಳಿದ್ರು, ಇಲ್ಲ ಇನ್ನೂ ಜನ ಸೇರ್ಬೇಕು, ಇಲ್ಲ ಅವ್ರಿಗೆ ಲೈಟ್ ಅಡ್ಡ ಕಾಣ್ತಾ ಇದೆ, ಕಾಣ್ತಾ ಇಲ್ಲ, ಸಿಕ್ಕಾಪಟ್ಟೆ ಜನ ಇದ್ದಾರೆ, ಲೈಟ್ ಅಡ್ಡ ಇಟ್ಕೊಂಡು ನೋಡಿ ಕರೆಕ್ಟಾಗಿ. ಹಾ, ಊಟನೂ ಮಾಡ್ತಾರೆ, ಎಲ್ಲ ಟೈಮ್ ಆಯ್ತಲ್ಲಪ್ಪ, ಇರಲಿ, ಎಲ್ಲ ಸೇರಿದ್ದೀರಾ. ಈ ಸಂದರ್ಭದಲ್ಲಿ ಪರಮ ಪೂಜ್ಯರಾದ ನಮ್ಮ ಸ್ವಾಮೀಜಿಯವರ ಪಾದಗಳಿಗೆ ನಮಸ್ಕರಿಸುತ್ತಾ, ನಮ್ಮ ಹಿರಿಯರಾದ ಸ್ನೇಹಿತರಾದ ಬಿ ಆರ್ ಪಾಟೀಲ್ ಸಾಹೇಬ್ರೆ, ಧ್ರುವ ಜತ್ತಿಯವರೇ, ಅದೇ ರೀತಿ ನಮ್ಮ ಮಾಜಿ ಪೊಲೀಸ್ ಕಮಿಷನರ್ ಆದಂಥ ನಮ್ಮ ಜ್ಯೋತಿ ಪ್ರಕಾಶ್ ಮಿರ್ಜಿ ಅವರೇ, ಬಿರಾದರ್ ಅವರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಬಂಧುಗಳೇ ಬಂಧುಗಳೇ ನಿಮಗೆಲ್ಲ ಗೊತ್ತು, ಉತ್ತರ ಕರ್ನಾಟಕ ದಕ್ಷಿಣ ಕರ್ನಾಟಕ ಇದನ್ನ ಹೇಳ್ಕೊಂಡು ನಾವು karnataka ಅಂದರೆ ಒಂದೇ. ಯಾವಾಗ ಹೇಳಿ karnataka ಆಗಿದ್ದು? ದೇವರಾಜ ಅರಸು ಅವರು ಎಪ್ಪತ್ಮೂರನೇ ಇಸ್ವಿ ನವೆಂಬರ್ ಒಂದನೇ ತಾರೀಕು ಮೈಸೂರು ರಾಜ್ಯನ karnataka ಮಾಡಿದ್ರು, ಹೆಸರಿಟ್ರು ಅಲ್ವೇನಪ್ಪ? ಆದರೆ ಸಾವಿರದ ಒಂಬೈನೂರ ಐವತ್ತಾರನೇ ಇಸ್ವಿ ನವೆಂಬರ್ ಒಂದನೇ ತಾರೀಕು ವಿಶಾಲವಾದಂಥ karnataka ಮೈಸೂರು ರಾಜ್ಯ ಆಗಿ ಸ್ಥಾಪಿತ ಆಯಿತು. ಏನೇನು ಬಂತು? ಉತ್ತರ ಕರ್ನಾಟಕದಿಂದ ಬೆಳಗಾಂ, ಬಿಜಾಪುರ, ಕಾರವಾರದಿಂದ ಹಿಡಿದು ಆ ಕಡೆ ಬೀದರು, ರಾಯಚೂರು, ಬಳ್ಳಾರಿ ಎಲ್ಲ ಸೇರ್ಕೊಂಡು. ಬಳ್ಳಾರಿ ನಮಗೆ ಅವ್ರ ಕಡೆಯಿಂದ ಬರಲಿಲ್ಲ, ಯಾವ ಕಡೆ? ಹೈದರಾಬಾದ್ ಕಡೆಯಿಂದ ಬರಲಿಲ್ಲ, ಅದು ಮದ್ರಾಸ್ ಪ್ರಾಂತ್ಯದಿಂದ ಬಂತು ಅಲ್ವಾ? ಅದೇ ರೀತಿ ನಮಗೆ ದಕ್ಷಿಣ ಕನ್ನಡ ಕಾ ಕೊಳ್ಳೇಗಾಲ ಎಲ್ಲ ಯಾರ ಕಡೆಯಿಂದ ಬಂತು? ತಮಿಳ್ನಾಡು ಕಡೆಯಿಂದ ಬಂತು, ಗೊತ್ತಾಯ್ತಲ್ವಾ? ಆ ರೀತಿ ನಾವೆಲ್ಲ ವಿಶಾಲವಾದಂಥ karnataka ದಲ್ಲಿ ಸೇರಿರ್ತಕ್ಕಂಥವ್ರು, ನಾವೆಲ್ಲರೂ ಸಮಾನರು. ನಾವು ಉತ್ತರ ಕರ್ನಾಟಕದವರು, ದಕ್ಷಿಣ.
ಈ ಕಾರ್ಯಕ್ರಮದ ಬಗ್ಗೆ ಹೇಳೋದಕ್ಕೆ ಶರಣ್ ಪಾಟೀಲ್ ಮತ್ತು ಅವ್ರ ಗೆಳೆಯರು ಬಂದಿದ್ದರು. ನಾನು ಅನ್ಕೊಂಡಿದ್ದೆ ಏನೋ ಒಂದಿಷ್ಟು ಜನ ಸೇರ್ತಾರೆ, ಆದಷ್ಟು ಬೇಗನೆ ಕಾರ್ಯಕ್ರಮ ಮುಗೀತದೆ, ನಾವು ಹೋಗ್ಬೇಕು ಅಂತ. ಆದರೆ ಇಲ್ಲಿ ನಿಮ್ಮ ಸಂಭ್ರಮ, ನಿಮ್ಮ ಸಂತೋಷ, ನಿಮ್ಮ ಈ ಒಂದು ಕಾರ್ಯಕ್ರಮ ನೋಡಿ ನನಗೆ ಬಹಳ ಸಂತೋಷವಾಯಿತು, ಆಶ್ಚರ್ಯ ಕೂಡ ಆಯಿತು. ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ತಾವು ಸೇರಿದ್ದೀರಿ, ಇಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ, ಇದು ಬಹಳ ನನಗೆ ಸಂತೋಷ ತಂದಿದೆ. ನನಗೆ ಗೊತ್ತು ನೀವೆಲ್ಲ ಪ್ರಿಯ ಕೃಷ್ಣಗೆ ಕಾಯ್ತಾ ಇದ್ದೀರಿ, ಅದು ಕೂಡ ಗೊತ್ತು ನನಗೆ. ಅವರು ಬರ್ತಾರೆ, ಕೃಷ್ಣಪ್ಪನವರು ನೀವು ಇರ್ತಾರೆ. ಒಟ್ಟಲ್ಲಿ ನಾವು ನೀವೆಲ್ಲ ಸೇರಿ ಈ ತ್ರಿವೇಣಿ ಸಂಗಮ, ಉತ್ತರ ಕರ್ನಾಟಕದ ಒಂದು ಸಂಗಮದ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗಿಯಾಗಿದ್ದೇವೆ. ಒಂದು ಕಾಲಕ್ಕೆ ಬೆಂಗಳೂರು ಅಂದ್ರೆ ಬಹಳ ದೂರದ ದೇಶ ಅಂತ ನಾವು ಭಾವಿಸ್ತಿದ್ದೀವಿ. ಬೆಂಗಳೂರು ಕಡೆ ನಾವು ಯಾರೂ ಕೂಡ ಬರ್ತಿರ್ಲಿಲ್ಲ. ಬಾಳೆ ಬಾಳ ಆದ್ರೆ ಹೈದರಾಬಾದ್ ಹೋಗ್ತಿದ್ದೀವಿ, ಪೂನಾ ಹೋಗ್ತಿದ್ದೀವಿ, ಮುಂಬೈ ಹೋಗ್ತಿದ್ದೀವಿ. ಬೆಂಗಳೂರು ಕಡೆ ನಾವು ಯಾರೂ ಬರ್ತಿರ್ಲಿಲ್ಲ. ಕಳೆದ ಮೂವತ್ತು ನಲವತ್ತು ವರ್ಷಗಳಲ್ಲಿ ನಾವು ಬೆಂಗಳೂರಿಗೆ ಬರೋದಕ್ಕೆ ಪ್ರಾರಂಭ ಮಾಡಿ ನಿಮ್ಮಂಥ ಅನೇಕ ಜನ ಇಲ್ಲಿ ಬಂದು ಕೆಲಸಕ್ಕೆ ಸೇರಿ ಬೇರೆ ಬೇರೆ ಉದ್ಯಮಗಳನ್ನು ಮಾಡಿ ಅನೇಕ ದೊಡ್ಡ ಸಾಧನೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.